ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ವೀಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ಪ್ರಾಬ್ಲಮ್ ಇತ್ತಂತ, ಹಾಗಾಗಿ ವಿಡಿಯೋ ಮಾಡಿಲ್ಲ. ಇವತ್ತು ನಿಮಗೋಸ್ಕರ ಇಂಡಿಯನ್ ಪೋಸ್ಟಿಂದ ಒಳ್ಳೆ ಜಾಬ್ ತಂದಿದ್ದೀನಿ. ನೋಡ್ತಿರ್ಬೋದು ಫ್ರೆಂಡ್ಸ್ ನೀವು. Indian Post recruitment two thousand twenty four ಸಂಕ್ಷಿಪ್ತ ವಿವರ ಇಲ್ಲಿದೆ ನೋಡಿ. ನೇಮಕಾತಿ ಸಂಸ್ಥೆ ಹೆಸರು ಯಾವ ಅಂದರೆ ಇಂಡಿಯನ್ ಪೋಸ್ಟ್ ಕಡೆಯಿಂದ ಕಾಲ್ಫಾರ್ಮ್ ಮಾಡಿದ್ದಾರೆ. ಹಾಗೂ ಸಂಬಳ ನೋಡೋದಿದ್ರೆ ಹತ್ತೊಂಬತ್ತು ಸಾವಿರದಿಂದ ಅರವತ್ತ್ಮೂರು ಸಾವಿರ ತನಕ ಐತೆ. ಅಭ್ಯ ಮತ್ತು ಅಭ್ಯರ್ಥಿಗಳು ನಿಗದಿ ನಿಗದಿ ಪಡೆದಿರುವಂತಹ ದಿನಾಂಕದ ಒಳಗೆ ಅರ್ಜಿಯನ್ನು ಸಲ್ಲಿಸಬೇಕು. ಅಂದರೆ ಅವರು ಕೊಟ್ಟಿರೋ ದಿನಾಂಕದೊಳಗೆ ಅರ್ಜಿ ಸಲ್ಲಿಸಬೇಕು. ಯಾವಾಗ ಅಂತ ಹೇಳ್ತೀನಿ. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅರ್ಜಿ ಶುಲ್ಕ, ವಿದ್ಯಾರ್ಥಿ ವೇತನ, ವಿದ್ಯಾರ್ಥಿ ವೇತನ, ವಯೋಮಿತಿ ಇತ್ಯಾದಿ ವಿವರಗಳನ್ನು ಸಂಪೂರ್ಣವಾಗಿ ಈ ಕೆಳಗಿನ ಈ ಕೆಳಗಿನಂತೆ ತಿಳಿಸಲಾಗಿದೆ. ಗಮನಿ ಅಂದರೆ ಎಲ್ಲ ಕೆಳಗಡೆ ಕೊಟ್ಟಿದ್ದಾರೆ. ಹಾಗೂ ಈ ವೆಬ್ಸೈಟ್ನ ಲಿಂಕ್ ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅರ್ಜಿ ಸಲ್ಲಿಸಲು ಮೊದಲು ಎಲ್ಲ ಅಭ್ಯರ್ಥಿಗಳು ಅಧಿಸೂ ಅಧಿಸೂಚನೆಯನ್ನು ಸರಿಯಾಗಿ ಓದಿ ಸರಿಯಾಗಿ ಓದಿರಿ. ನಂತರ ಅರ್ಜಿ ಸಲ್ಲಿಸಲು ಅರ್ಜಿ ಸಲ್ಲಿಸಲು ಮುಂದಾಗಿ. ಹುದ್ದೆ ಹುದ್ದೆಯ ಸಂಖ್ಯೆ ಎಷ್ಟು ಹುದ್ದೆ ಇದಾವಂತ ಅಂದರೆ ಎಪ್ಪತ್ತೆಂಟು ಪೋಸ್ಟ್ ಇದ್ದಾವೆ. ಉದ್ಯೋಗ ಸ್ಥಳ ಉತ್ತರ ಪ್ರದೇಶದಲ್ಲಿ ಐತೆ ಇದು. ವಿದ್ಯಾರ್ಥಿ ಏನು ಕ್ವಾಲಿಫಿಕೇಷನ್ ಏನಾಗಿರ್ಬೇಕಂದ್ರೆ ಇಲ್ಲ ಐತೆ ನೋಡಿ ಫ್ರೆಂಡ್ಸ್, ಒಂದು ನಿಮಿಷ ತಡೀರಿ. ನೋಡಿ ಫ್ರೆಂಡ್ಸ್, ಇಲ್ಲ ಐತೆ. ಹಾಗೂ ಇಂಡಿಯನ್ ಪೋಸ್ಟ್ ಹೊರ ಹೊರಡಿಸಿರುವ ಅಭ್ಯರ್ಥಿಗಳನ್ನು ಅಭ್ಯರ್ಥಿ ಅಭ್ಯರ್ಥಿಗಳ ಹೊರತುಪಡಿಸಿರುವ ಅಧಿಸೂಚನೆಯನ್ನು ಪ್ರಕಾರ ಅಭ್ಯರ್ಥಿಯು ಯಾವುದೇ ಅಂಗೀಕೃತ ಮಂಡಳಿಯಿಂದ ಹತ್ತನೇ ತರಗತಿ ಹತ್ತನೇ ತರಗತಿ ತೊಡಗೆಯನ್ನು ಹೊಂದಿರಬೇಕು ಅಂತ ತಿಳಿಸಲಾಗಿದೆ. ಅಂದರೆ ಮ್ಯಾಕ್ಸಿಮಮ್ ಎಸ್ ಎಲ್ ಸಿನಾದರೂ ಆಗಿರಬೇಕು, ಹಾಗಾದರೆ ಅಪ್ಲಿಕೇಶನ್ ಹಾಕ್ಬೋದು. ವಯಸ್ಸು ಮಿತಿಯಲ್ಲಿ ನೋಡ್ಬೋದು, ಏಜ್ ಲಿಮಿಟು. ಭಾರತೀಯ ಅಂಚೆ ಇಲಾಖೆಯಲ್ಲಿ ಅಧಿಸೂಚನೆಯ ಪ್ರಕಾರ ಅರ್ಜಿ ಅರ್ಜಿ ಸಲ್ಲಿಸಲು ಬಯಸುವ ಅಭ್ಯರ್ಥಿಗಳು ಕನಿಷ್ಠ ಹದಿನೆಂಟು ವರ್ಷ ಮೇಲ್ಪಟ್ಟು ಅದ್ರ ಹದಿನೆಂಟು ವರ್ಷದ ಮೇಲೆ ಮತ್ತು ಅರ ಐವತ್ತಾರು ವರ್ಷದ ಒಳಗೆ ಇರಬೇಕು. ಹಾಗೂ ಸಂಬಳ ಎಷ್ಟಂತ ನೋಡೋದಿದ್ರೆ ಡ್ರೈವರ್ಗೆ, ಸ್ಟಾಫ್ ಕಾರ್ ಡ್ರೈವರ್ಗೆ ಹತ್ತೊಂಬತ್ತು ಸಾವಿರದಿಂದ ಅರವತ್ತ ಮೂರು ಸಾವಿರ ರೂಪಾಯಿ. ಡ್ರೈವರ್ ಹುದ್ದೆ ಇದು ಕಾಲ್ ಮಾಡಿರೋದು. ಆಸಕ್ತ ಅಭ್ಯರ್ಥಿಗಳು ನಿಗದಿತ ಅರ್ಜಿ ಅರ್ಜಿ ನಮೂನೆ ಮೂಲಕ ಆಫೀಸ್ನಲ್ಲಿ ಅರ್ಜಿ ಹಾಕಬೇಕು. ಅರ್ಜಿದಾರರ ಅರ್ಜಿದಾರರು ಸಂಬಂಧಿಸಿದ ಸ್ವಯಂ ದೃಢೀಕ ದೃಢೀಕರಿಸಿದ ದೃಢೀಕರಿಸಿದಂಥ ಅಂತಹ ದಾಖಲೆಗಳ ದಾಖಲೆಗಳಿಗೆ ಅರ್ಜಿ ನಮೂನೆಯನ್ನು ಕೆಳಕಂಡ ಕೆಳಕಂಡ ವಿವರ ವಿವರಕ್ಕೆ ಕಳಿಸಬೇಕು. ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ address: Manager, Mail Motor Service, Kanpur, G P O Complex, two zero eight double zero one, Uttar Pradesh Uttar Pradesh ಇವರಿಗೆ. ಅಂದರೆ ಆ ಅಡ್ರೆಸ್ಸಿಗೆ ಮೇಲ್ ಮಾಡಬೇಕು, ಇದು ಕಳಿಸ್ಬೇಕು, ಅರ್ಜಿ ಪೋಸ್ಟ್ ಮಾಡಬೇಕು. ಹಾಗೂ ಎಷ್ಟು ದಿನದೊಳಗೆ ಹಾಕಬೇಕಂದ್ರೆ ಹತ್ತೊಂಬತ್ತನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತು ಇಪ್ಪತ್ತ್ನಾಲ್ಕರ ಒಳಗೆ ಕಳಿಸ್ಬೇಕು. ಫೆಬ್ರವರಿ ಫೆಬ್ರವರಿ ಒಂಬತ್ತನೇ ತಾರೀಕು ಒಳಗೆ ಕಳಿಸ್ಬೇಕು. ಪ್ರಮುಖ ದಿನಾಂಕ ತಿಳಿಸ್ ಇಲ್ಲೈತೆ ನೋಡಿ. ಅರ್ಜಿ ಸಲ್ಲಿ ಸಲ್ಲಿಕೆ ಪ್ರಾರಂಭ ದಿನಾಂಕ ಇಪ್ಪತ್ತೊಂಬತ್ತು ಫೆಬ್ರವರಿ. ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಇಪ್ಪತ್ತೊಂಬತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರು. ಒಂದು ವರ್ಷದಿಂದ ನಡೀತೈತೆ ಫ್ರೆಂಡ್ಸ್ ಇದು. ಅರ್ಜಿ ಸಲ್ಲಿಸುವ ಕೊನೆ ದಿನಾಂಕ ಒಂಬತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಮುಖ ದಿನಾಂಕ ಇಲ್ಲ ಐತೆ ನೋಡಿ. ಅಧಿಸೂಚನೆ ಮತ್ತು ಅರ್ಜಿಯ ನಮೂನೆ ಅಧಿಕೃತ ವೆಬ್ಸೈಟ್ನಲ್ಲಿ ಭೇಟಿ ನೀಡಿ. ಆ ಈ ವೆಬ್ಸೈಟ್ನ ನಿಮಗೆ ಕಳಿಸ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಹಾಗೆ ಸ್ವಲ್ಪ ಹೊಸ ಹೊಸಬ ಅಂತ ಇದು ಮಾಡಬೇಡಿ ಫ್ರೆಂಡ್ಸ್, ಸ್ವಲ್ಪ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ನಾನು ನಿಮ್ಮ ಹತ್ರ ಕೇಳೋದು. Okay friends, thank you, thanks for all.